ಸರ್ಜಿಕಲ್ ಸೊಸೈಟಿ ಹಾಗೂ Gokhale Institute of Public Affairs ಸಂಘಟನೆ ಸಹಯೋಗದಲ್ಲಿ ಐದು ದಿನಗಳ ಶಸ್ತ್ರಚಿಕಿತ್ಸೆ ತಿಳುವಳಿಕೆ ಅಭಿಯಾನ. ಕ್ಯಾನ್ಸರ್, ಮೂತ್ರಕೋಶ ಕಲ್ಲುಗಳು, ಹರ್ನಿಯಾ, ಥೈರಾಯ್ಡ್, ಪೈಲ್ಸ್ ಮತ್ತಿತರ ಸಮಸ್ಯೆಗಳ ಕುರಿತು ಬೆಂಗಳೂರು ಸರ್ಜಿಕಲ್ ಸೊಸೈಟಿಯಿಂದ ಐದು ದಿನಗಳ ಕಾಲ ಜನಜಾಗೃತಿ ಹಮ್ಮಿಕೊಳ್ಳಲಾಗಿದೆ. Gokhale Institute of Public Affairs ಸಂಘಟನೆ ಸಹಯೋಗದೊಂದಿಗೆ ಸಾಮಾಜಿಕ ಶಸ್ತ್ರಚಿಕಿತ್ಸಾ ತಿಳುವಳಿಕೆ ಅಭಿಯಾನ ಹಮ್ಮಿಕೊಂಡಿದ್ದು, ಸರ್ಜನ್ ಫಾರ್ ಸಿಟಿಸನ್ಸ್ ಹೆಸರಿನಡಿ ಆಗಸ್ಟ್ ಐದರವರೆಗೆ ವಿವಿಧ ಆರೋಗ್ಯ ಸಮಸ್ಯೆಗಳ ಕುರಿತಂತೆ ಅರಿವು ಮೂಡಿಸಲಾಗುತ್ತದೆ. ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ್ ಸಿ.ಜಾಕ ಅವರು ಮಾತನಾಡಿ, ನಾಗರಿಕರು ಸೂಕ್ತ ಸಮಯಕ್ಕೆ ಚಿಕಿತ್ಸೆ ತೆಗೆದುಕೊಳ್ಳದ ಕಾರಣ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ತಿಳುವಳಿಕೆ ನೀಡಲಾಗುವುದು. ಮುಂಬರುವ ದಿನಗಳಲ್ಲಿ ಒಂಬತ್ತು ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆಗಳಿದೆ ಎಂದು ಅಧ್ಯಯನಗಳು ತಿಳಿಸಿವೆ. ಹೀಗಾಗಿ ಇಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಕ್ಯಾನ್ಸರ್ ಕುರಿತು ತಿಳುವಳಿಕೆ ನೀಡಲಾಗಿದೆ ಎಂದರು.
ನಾವು ಸರ್ಜಿಕಲ್ ಸೊಸೈಟಿ ಆಫ್ ಬ್ಯಾಂಗ್ಳೂರು ಅದರ ವತಿಯಿಂದ ಸರ್ಜನ್ಸ್ ಫಾರ್ ಸಿಟಿಸನ್ಸ್ ಅಂದರೆ ಶಸ್ತ್ರಚಿಕಿತ್ಸಕ ನಾಗರಿಕರಿಗಾಗಿ ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಇವಾಗ ಐವತ್ತು ವರ್ಷ ತುಂಬಿರೋದ್ರಿಂದ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ ಅಂಗವಾಗಿ ನಾವು ಜನರಿಗೆ ಏನು ಕಾಂಟ್ರಿಬ್ಯೂಷನ್ ಕೊಡ್ಬೋದು, ಏನು ಮಾಹಿತಿ ಕೊಡ್ಬೋದು, ಯಾವ ರೀತಿಯಾಗಿ ಜನರ ಲೈಫನ್ನು, ನಾಗರಿಕರ ಲೈಫನ್ನು ನಾವು ಇಂಪ್ರೂವ್ ಮಾಡ್ಬೋದು ಅಂತ ಈ ಒಂದು ಅವೇರ್ನೆಸ್ಸಿಂದಲೇ ನಾವು ಎಷ್ಟೊಂದು ಕೊಡುಗೆ ಕೊಡ್ಬೋದು. ಯಾಕಂದರೆ ಎಲ್ಲದಕ್ಕೂ ಟ್ರೀಟ್ಮೆಂಟೇ ಒಂದು ಉತ್ತರ ಅಲ್ಲ, ಅದನ್ನು ಪ್ರಿವೆಂಟ್ ಹೇಗೆ ಮಾಡ್ಬೋದು, ಅರ್ಲಿ ಡಿಟೆಕ್ಟ್ ಹೇಗೆ ಮಾಡ್ಬೋದು, ಅದರಿಂದನೂ ನಾವು ಸಾಕಷ್ಟು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ಬೋದು. ಆ ಒಂದು ಉದ್ದೇಶದಿಂದ. ಆಮೇಲೆ ಇನ್ನೊಂದು ತಪ್ಪು ತಿಳುವಳಿಕೆಯಿಂದನೇ ಸುಮಾರು ಜನ ಅರ್ಧ ಅರ್ಧ ಫಿಫ್ಟಿ ಪರ್ಸೆಂಟ್ ಪರ್ಟಿಕ್ಯುಲರ್ಲಿ ಕ್ಯಾನ್ಸರಲ್ಲಿ ತಮ್ಮ ಜೀವ ಕಳ್ಕೊತಾರೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹೋಗಲಾಡಿಸಬೇಕು, ಮಿಸ್ಕನ್ಸೆಪ್ಷನ್ಸು, ಮಿತ್ಸು ಎಲ್ಲ ಹೋಗಲಾಡಿಸಬೇಕು ಅಂತ ಈ ಉದ್ದೇಶದಿಂದ ಸರ್ಜಿಕಲ್ ಸೊಸೈಟಿ ಆಫ್ ಬ್ಯಾಂಗ್ಳೂರಿನ ಅಧ್ಯಕ್ಷನಾದ ನಾನು ಡಾಕ್ಟರ್ ರಾಜಶೇಖರ್ ಜಾಕ ಮತ್ತು ನಮ್ಮ ಕೊಲೀಗ್ಸು ಡಾಕ್ಟರ್ ವಿಷ್ಣು ಮತ್ತು ಡಾಕ್ಟರ್ ನಟರಾಜು ಮತ್ತು ನಮ್ಮ ಸೀನಿಯರ್ ಸರ್ಜನ್ ಅಂತ ಡಾಕ್ಟರ್ ಲಕ್ಷ್ಮಣ್ ಅವರು ಸೇರಿ ಇವತ್ತು ಕ್ಯಾನ್ಸರ್ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇದೇ ರೀತಿಯಾಗಿ ನಾವು ಪ್ರತಿ ದಿವಸನೂ ನಾವು ಐದು ದಿವಸ ಈ ಪೂರ್ತಿ ವಾರ ನಾವು ಒಂದೊಂದು ಈಗ ಜಾಂಡಿಸ್ ಇರ್ಬೋದು, ಅಥವಾ ಗಾಲ್ ಬ್ಲ್ಯಾಡರ್ ಬಗ್ಗೆ ಸಿಂಪ್ಟಮ್ಸ್ ಇರ್ಬೋದು, ಅಥವಾ ಅಪೆಂಡಿಕ್ಸು, ಹರ್ನಿಯಾ, ಇವು ತುಂಬ ಕಾಮನ್ ಆಗಿರೋದು. ಪಬ್ಲಿಕ್ಕಿಗೆ ಯಾವ ಪ್ರಾಬ್ಲಮ್ಸು, ಹೆಲ್ತ್ ಪ್ರಾಬ್ಲಮ್ಸು ಅವ್ರಿಗೆ ಇಷ್ಟೊಂದು ಸತಾಯಿಸ್ತಾ ಇದೆ ಅಂತ ಮೇನ್ ಕಾಮನ್ ಪ್ರಾಬ್ಲಮ್ಸನ್ನು ನಾವು ಹುಡುಕ್ಬಿಟ್ಟು ಫಿಶರು, ಫಿಸ್ಟುಲಾ, ಪೈಲ್ಸು ಈ ರೀತಿಯಾಗಿರೋಂಥ ಮೇಜರ್ ಪ್ರಾಬ್ಲಮ್ಸನ್ನು ಹುಡುಕಿಬಿಟ್ಟು ಪ್ರತಿ ದಿವಸ ಒಂದೊಂದು ಟಾಪಿಕನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಇಲ್ಲಿ ಅದರ ಸೈಂಟಿಫಿಕ್ ಮಾಹಿತಿ ಕೊಡ್ತಾಯಿದ್ದೀವಿ, ವೈಜ್ಞಾನಿಕ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಜನರಿಗೆ ಏನಾದರೂ ಡೌಟ್ಸ್ ಇದ್ದರೆ ಅವ್ರು ಕೇಳಿ ಅದನ್ನು ಕ್ಲಾರಿಫೈ ಮಾಡ್ಕೊತಾರೆ.
ನಮಸ್ಕಾರ, ನಾನು ಡಾಕ್ಟರ್ ನಟರಾಜ್ ನಾಯ್ಡು ಆರ್. ನಾನು ಬೆಂಗಳೂರಿನ ಪ್ರಕ್ರಿಯಾ ಹಾಸ್ಪಿಟಲಲ್ಲಿ ಸರ್ಜಿಕಲ್ ಆಂಕಾಲಜಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಇಂದು ಸರ್ಜಿಕಲ್ ಸೊಸೈಟಿ ಆಫ್ ಬ್ಯಾಂಗ್ಳೂರ್ ಅವರು ಹಮ್ಮಿಕೊಂಡಿರುವ ಸೋಷಿಯಲ್ ಅವೇರ್ನೆಸ್ ಅಬೌಟ್ ಸರ್ಜರಿ, ಜನರಲ್ಲಿ ಸಾಮಾನ್ಯ ಶಸ್ತ್ರ ಚಿಕಿತ್ಸೆ ಅದರ ಬಗ್ಗೆ ಅಭಿಯಾನವನ್ನು ಶುರು ಮಾಡಿದ್ದೇವೆ. ಇದು ಐದು ದಿನದ ಕಾರ್ಯಕ್ರಮವಾಗಿದೆ. ಈ ಐದು ದಿನದ ಕಾರ್ಯಕ್ರಮದಲ್ಲಿ ಇಂದು ಮೊದಲನೇ ಕಾರ್ಯಕ್ರಮ ಬಂದು ಕ್ಯಾನ್ಸರ್ ಟಾಪಿಕ್ ಮೇಲೆ ಇದೆ. ಕ್ಯಾನ್ಸರ್ ತುಂಬ ಸಾಮಾನ್ಯವಾಗಿ ಈಗ ಕಂಡುಬರುತ್ತಿರುವ ಕಾಯಿಲೆ. ಇದು ಜನರ ದಿನನಿತ್ಯದ ಕಾರ್ಯಕ್ರಮಗಳಿಂದ ಬರುತ್ತಾ ಇದೆ. ಸೊ ಇದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಇದರಲ್ಲಿ ಸರ್ಜಿಕಲ್ ಸೊಸೈಟಿ ಬ್ಯಾಂಗ್ಳೂರಿನ ಮೂರು ಡಾಕ್ಟರ್ಗಳು, ಡಾಕ್ಟರ್ ನಟರಾಜ್ ನಾಯ್ಡು, ಡಾಕ್ಟರ್ ರಾಜಶೇಖರ್ ಜಾಕ ಪ್ರೆಸಿಡೆಂಟ್ ಮತ್ತು ಡಾಕ್ಟರ್ ವಿಷ್ಣು ಕುರ್ಪದ್, ಈ ಮೂರು ಡಾಕ್ಟರ್ಗಳು ಕ್ಯಾನ್ಸರ್ನ ಬಗ್ಗೆ ಜಾಗೃತಿ ಮೂಡಿಸಲು ಬಂದಿದ್ದೇವೆ. ಕ್ಯಾನ್ಸರ್ ಸಾಮಾನ್ಯವಾಗಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕ್ಯಾನ್ಸರ್ಗಳನ್ನು ತಡೆಯಬಹುದು. ಇದು ನಮ್ಮ ದಿನನಿತ್ಯದ ಲೈಫ್ ಸ್ಟೈಲ್ ಅಂತೀವಲ್ಲ, ಲೈಫ್ ಸ್ಟೈಲ್ ಚೇಂಜಸ್ನಿಂದ ಅಥವಾ ನಾವು ತಗೊಳ್ಳೋ ಆಹಾರದಿಂದ ಕಂಡುಬರುತ್ತದೆ. ಸೊ ಇದರಲ್ಲಿ ನಾವು ಯಾವ ಥರ ಚೇಂಜಸ್ ಮಾಡಿಕೊಳ್ಳಬೇಕು, ಯಾವ ಥರ ಚೇಂಜಸ್ ಮಾಡಿದ್ರೆ ನಾವು ಕ್ಯಾನ್ಸರನ್ನು ತಡೆಯಬಹುದು. ಸೊ the risk factors, ಯಾವುದರಿಂದ ಕ್ಯಾನ್ ಕ್ಯಾನ್ಸರ್ ಉತ್ಪತ್ತನೆ ಆಗೋದು, ಕೆಮಿಕಲ್ ಯಾಗ ಹೇಗೆ ಅವಾಯ್ಡ್ ಮಾಡ್ಬೋದು, ಸೊ ಇದರ ಬಗ್ಗೆ ನಾವು ತಿಳುವಳಿಕೆ ನೀಡಲು ಬಂದಿದ್ದೇವೆ.